ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. Bigg boss ಶುರುವಾಗಿ 90 ದಿನ ಕಳೆದೋಯ್ತು. 13 ವಾರ ಕಳೆದರೂ ಎಲಿಮಿನೇಷನ್ ಬಗ್ಗೆ ಇನ್ನೂ ಒಂದು ಕ್ಲಾರಿಟಿ ಸಿಗ್ತಿರ್ಲಿಲ್ಲ. ಈ ವಾರ ಅವ್ರು ಹೋಗ್ತಾರೆ, ಆ ವಾರ ಇವ್ರು ಹೋಗ್ತಾರೆ ಅಂತೆಲ್ಲ ಜನ ಊಹಿಸಿದಾಗ ನಡೆಯೋದೇ ಬೇರೆ ಆಗ್ತಾ ಇತ್ತು. 13 ವಾರದಲ್ಲಿ 6 ವಾರ ಎಲಿಮಿನೇಷನ್ನೇ ನಡೆದಿಲ್ಲ. ಕಳೆದ ವಾರ ಕೂಡ ದೊಡ್ಡ ವಿಕೆಟ್ ಬೀಳುತ್ತೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದರೆ ವೋಟಿಂಗ್ ಪೋಲ್ ಆನ್ ಇಲ್ಲದೆ ಇದ್ದಿದ್ರಿಂದ ಎಲ್ಲರೂ ಸೇವ್ ಆಗಿದ್ರು. ಆದರೆ ಕೊನೆ ಹಂತಕ್ಕೆ ಹೋಗಿದ್ದು ಮಾತ್ರ ishwarya ಮತ್ತು ತ್ರಿವಿಕ್ರಮ್. ತ್ರಿವಿಕ್ರಮ್ ಮುಂದೆ ishwarya ಸೇವ್ ಆಗಿದ್ದು ಇಡೀ ಮನೆ ಮಂದಿಗೆ ಬಿಗ್ ಶಾಕ್ ಆಗಿತ್ತು. ಆದರೆ ಇದು ಕಾಮಿಡಿಗಾಗಿ ಅಂದಮೇಲೆ ಎಲ್ಲರೂ ನಿಟ್ಟುಸಿರು ಬಿಟ್ಟಿದ್ರು. ಆದರೆ ಕೊನೆ ಹಂತದವರೆಗೆ ಹೋಗಿದ್ದ ಐಶ್ವರ್ಯಾಗೆ ಆತಂಕ ಅಂತೂ ಕಾಡ್ತಾನೆ ಇತ್ತು. ಯಾಕಂದ್ರೆ ಕೊನೆ ಹಂತದವರೆಗೆ ಹೋಗೋದು ಇದು ಮೊದಲೇನಲ್ಲ. ಈ ಹಿಂದೆಯೂ 2 ಬಾರಿ ಇದೇ ಕೊನೆ ಹಂತಕ್ಕೆ ಹೋಗಿ ಸೇವ್ ಆಗಿ ಬಂದಿದ್ದಾರೆ. ಆಗೆಲ್ಲ ಲಕ್ ಕೈ ಹಿಡಿದಿತ್ತು. ಆದರೆ ಈ ಬಾರಿ ಯಾವುದೇ ಲಕ್ ಕುಲಾಯಿಸಲಿಲ್ಲ. ಫೈನಲ್ ವರೆಗೆ ಇರ್ತೀನಿ ಅಂತ ಕನಸು ಕಂಡಿದ್ದ ishwarya ಕೊನೆ ಘಳಿಗೆಯಲ್ಲಿ Bigg boss ಮನೆಯಿಂದ ಹೊರಟು ಹೋಗಿದ್ದಾರೆ. 95 ದಿನಕ್ಕೆ ಆಟ ಮುಗಿಸಿ Bigg boss ಮನೆಯಿಂದ ಹೊರ ಬಂದಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ishwarya ಬಗ್ಗೆ ಹಲವರಿಗೆ ಅಸಮಾಧಾನ ಇದೆ. ಅದು Bigg boss ಮನೆಯಲ್ಲಿರೋರಿಗೆ ಆಗಲಿ, ಹೊರಗಡೆ ಇರೋರಿಗೆ ಆಗಲಿ. ಒಳಗಡೆ ಇದ್ದೋರು ಅಂದ್ರೆ ಮೊದಲನೆಯದಾಗಿ ಭವ್ಯ. ಅದೇನೋ ಗೊತ್ತಿಲ್ಲ, ishwarya ಅಂದ್ರೆ ಸಾಕು ಭವ್ಯ ಉರಿದಿರುದು ಬೀಳ್ತಾರೆ. ಇವತ್ತು ishwarya ಹೊರ ಹೋಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಭವ್ಯ ಗೌಡ. ಐಶ್ವರ್ಯಾರನ್ನ ನೇರ ನಾಮಿನೇಟ್ ಮಾಡಿದ್ದೇ ಭವ್ಯ ಗೌಡ. Bigg boss ಮನೆಯಲ್ಲಿ ಇವರ ಪರ್ಫಾರ್ಮೆನ್ಸ್ ಏನೂ ಇಲ್ಲ. Bigg boss ಮನೆಯಲ್ಲಿ ಇವರ ಪರ್ಫಾರ್ಮೆನ್ಸ್ ಏನೂ ಇಲ್ಲ. ಇವರು ಮನೆಯಲ್ಲಿ ಇರೋದಕ್ಕೆ ಲಾಯಕ್ಕಲ್ಲ ಅಂತ ನೇರ ನಾಮಿನೇಷನ್ ಮಾಡಿದ್ರು. ಕ್ಯಾಪ್ಟನ್ ಅನ್ನೋ ಅಹಂನಲ್ಲಿ ishwarya ಹೆಸರು ತಗೊಂಡಿದ್ರು. ಆದ್ರೆ ಕ್ಯಾಪ್ಟನ್ ಆಗಿದ್ದೇ ಅನ್ಯಾಯದ ಮೇಲೆ ಅನ್ನೋದನ್ನ ಮರೆತು ಹೋಗಿದ್ರು. ಅದೆಲ್ಲದರ ಪರಿಣಾಮ ಇವತ್ತು ishwarya ಹೊರ ಹೋಗಿದ್ದಾರೆ. ಆತ್ಮೀಯರೇ, ishwarya ಬಗ್ಗೆ ಹೊರಗಡೆಯೂ ದೊಡ್ಡ ಅಪಸ್ವರ ಇತ್ತು. ಒಂದಿಷ್ಟು ಮಂದಿ ishwarya ವಿರುದ್ಧ ಟ್ರೋಲ್ ಮಾಡ್ತಾ ಇದ್ರು. ishwarya ಏನ್ ಮಾಡಿದ್ದಾರೆ, ಅವ್ರೇನ್ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ, ಟಾಸ್ಕ್ ಅಂತ ಬಂದ್ರೆ ಮುಂದೆ ಬರಲ್ಲ, ಎಂಟರ್ಟೈನ್ಮೆಂಟ್ನಲ್ಲೂ ಇಲ್ಲ, ಬರೀ ಅಡುಗೆ ಮಾಡಿ ಹಾಕೋದನ್ನೇ Bigg boss ಮಾಡ್ಕೊಂಡಿದ್ದಾರೆ ಅಂತ ತುಂಬಾ ಜನ ಕಾಲೆಳಿತಾ ಇದ್ರು. ಆತ್ಮೀಯರೇ, ಹಾಗೆ ನೋಡಿದ್ರೆ ishwarya ಹೇಳ್ಕೊಳ್ಳುವಂತ ಪರ್ಫಾರ್ಮೆನ್ಸ್ ಏನೂ ಕೊಟ್ಟಿಲ್ಲ. ಒಂದೇ ಒಂದು ದಿನವೂ ನಾನೇ ಈ ಗೇಮ್ ಗೆಲ್ಸಿದ್ದು ಅನ್ನೋದಿಲ್ಲ. ಆಗ್ಲೋ ಈಗ್ಲೋ ಬಾಯಿ ಬಿಟ್ಟಿದ್ದು ಬಿಟ್ರೆ ishwarya ಇರುವಿಕೆ ಗೊತ್ತಾಗಿರ್ಲಿಲ್ಲ. ಶಿಶಿರ್ ಇದ್ದಾಗ ಶಿಶಿರ್ ಜೊತೆ ಓಡಾಡೋದು, ಶಿಶಿರ್ ಜೊತೆಗೆ ಕಾಲ ಕಳೆಯೋದ್ರಲ್ಲೇ ಕಳೆದು ಹೋಗಿದ್ರು. ಹೀಗಾಗಿ ನಿಜಕ್ಕೂ ishwarya ಯಾವುದೇ ರೀತಿಯಲ್ಲಿ ಹೇಳ್ಕೊಳ್ಳುವಂಥ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಅದರಲ್ಲೂ ಐಶ್ವರ್ಯಾಗೆ 2 ಬಾರಿ ಗ್ರೇಟ್ ಬಚಾವಾಗೋ ಚಾನ್ಸ್ ಸಿಕ್ಕಿತ್ತು. ಹಾಗೆ ನೋಡಿದ್ರೆ ಶಿಶಿರ್ಗಿಂತಲೂ ಮೊದಲೇ ishwarya ಹೋಗಬೇಕಿತ್ತು. ಇನ್ನೊಂದು ವಿಷಯ ಹೇಳೋದು ಮರೆತ್ವಿ. ಶಿಶಿರ್ ಹಾಗೂ ಐಶ್ವರ್ಯಾಗೆ ಸುದೀಪ್ ಒಂದು ಮಾತು ಹೇಳಿದ್ರು, ನೀವಿಬ್ರು ಹೀಗೆ ನಿಮ್ಮದೇ ಲೋಕದಲ್ಲಿ ಇದ್ರೆ ಆದಷ್ಟು ಬೇಗ ಹೊರ ಬರ್ತೀರಾ ಅಂತ. ಅದು ನಿಜವಾಗಿ ಹೋಯಿತು. ಶಿಶಿರ್ ಹೊರ ಹೋದ್ಮೇಲೆ ನೆಕ್ಸ್ಟ್ ಹೊರ ಹೋಗಿದ್ದು ishwarya. ಶಿಶಿರ್ ಬೆನ್ನಲ್ಲೇ ಐಶು ಕೂಡ ಎಲಿಮಿನೇಟ್ ಆಗಿದ್ದಾರೆ. ಆತ್ಮೀಯರೇ, ishwarya ಅವರು 2 ಬಾರಿ ಬಚಾವಾಗಿದ್ರು. 3-4 ವಾರದ ಹಿಂದೆ ಶೋಭಾ ಶೆಟ್ಟಿ ಹೊರ ಹೋಗುವ ವೀಕ್ನಲ್ಲಿ ಕೊನೆ ಹಂತಕ್ಕೆ ಬಂದು ನಿಂತಿದ್ದು ಶಿಶಿರ್ ಹಾಗೂ ishwarya.
ಅವತ್ತೇನಾದ್ರೂ ಶೋಭಾ ಶೆಟ್ಟಿ ಉಳ್ಕೊಂಡಿದ್ರೆ ಡೆಫಿನೆಟ್ಲಿ ishwarya ಹೊರ ಹೋಗ್ತಾ ಇದ್ರು. ಅವತ್ತು ಐಶ್ವರ್ಯಾನೇ ಹೊರ ಹೋಗೋದು ಅಂತ ಎಲ್ಲರೂ ಫಿಕ್ಸ್ ಆಗಿದ್ರು. ಇದು ishwarya ಮನ್ಸಲ್ಲೂ ಇತ್ತು. ಯಾಕಂದ್ರೆ ishwarya ಪರ್ಫಾರ್ಮೆನ್ಸ್ ಏನೂ ಇರಲಿಲ್ಲ. ಅವತ್ತು ಶೋಭಾ ಶೆಟ್ಟಿ ನಾನು ಮನೆಯಲ್ಲಿ ಇರಲ್ಲ ಅಂತ ಹೈಡ್ರಾಮಾ ಮಾಡಿ ಹೊರ ಹೋದ್ರು. ಹೀಗಾಗಿ ಗ್ರೇಟ್ ಬಚಾವಾಗಿದ್ರು. ಇದಾದ ಮೇಲೆ 3 ವಾರದ ಹಿಂದೆ ಚೈತ್ರ ಹಾಗೂ ishwarya ಕೊನೆ ಹಂತಕ್ಕೆ ಬಂದಿದ್ರು. ಅವತ್ತು ಐಶ್ವರ್ಯಾನೇ ಹೊರ ಹೋದ್ರು ಅಂತ ಎಲ್ಲರೂ ಅಂದ್ಕೊಂಡ್ರು. ಕೊನೆ ಹಂತದಲ್ಲಿ ಬಚಾವಾಗಿದ್ರು. ಹೀಗೆ ಮೇಲಿಂದ ಮೇಲೆ ಕೂದಲೆಳೆ ಅಂತರದಲ್ಲಿ ಬಚಾವಾಗ್ತಾ ಇದ್ರು. ishwarya ಮಾತ್ರ ಎಚ್ಚೆತ್ತುಕೊಳ್ಳೇ ಇಲ್ಲ. ಆತ್ಮೀಯರೇ, ಇಲ್ಲಿ ಒಂದು ವಿಷಯ ಹೇಳಲೇಬೇಕು. Bigg boss ಮಾತನಾಡೋನೆ ಮಹಾಶೂರ ಅಂತಾರಲ್ಲ, ಈ ಮಾತು ನಿಜ. ಯಾಕಂದ್ರೆ ಮೋಕ್ಷಿತಾ ಚೈತ್ರಾಗೆ ಹೋಲಿಸಿಕೊಂಡ್ರೆ ishwarya 100 ಪಟ್ಟು ಬೆಸ್ಟ್. ಯಾಕಂದ್ರೆ ಇವರಿಬ್ಬರಿಗಿಂತಲೂ ಅತ್ಯುತ್ತಮವಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಚೈತ್ರ ಕೂಗಾಡಿದ್ದು ಬಿಟ್ರೆ 95 ದಿನದಲ್ಲಿ ಏನೂ ಮಾಡಿಲ್ಲ. ಇರೋ ಎಲ್ಲ ಸ್ಪರ್ಧೆಗಳಿಗಿಂತ ತೀರಾ ವೇಸ್ಟ್ ಅಂದ್ರೆ ಅದು ಚೈತ್ರ ಮಾತ್ರ. ಆದ್ರೆ ಚೈತ್ರ TRP contestant. Chaitra ಇದ್ದಷ್ಟು ದಿನವೂ ಕಿರಿಕ್ ಇದ್ದೇ ಇರುತ್ತೆ. ಯಾರು ಎಷ್ಟೇ ಬೈದ್ರು ಕ್ಯಾರೆ ಎನ್ನದ ಮಗಳು ಇವ್ರು. ಸುದೀಪ್ ಅಷ್ಟು ಹೇಳಿದ್ರು, ಆದ್ರೆ ಹುಟ್ಟುಗುಣ ಸುಟ್ರು ಹೋಗಲ್ಲ ಅನ್ನೋ ಹಾಗೆ ಮತ್ತದೇ ಬಂಡ ಆಟ ಆಡ್ತಿದ್ದಾರೆ. ಹೀಗಾಗಿ ಚೈತ್ರಾಗಿಂತ ವರ್ಸ್ಟ್ ಪರ್ಫಾರ್ಮರ್ ಯಾರೂ ಇಲ್ಲ. ಹಾಗೆ ಪರ್ಫಾರ್ಮೆನ್ಸ್ ಮೇಲೆ ಹೋಗಬೇಕು ಅನ್ನೋದಾಗಿದ್ರೆ ಚೈತ್ರ ಮನೆಗೆ ಹೋಗಿ 4-5 ವಾರ ಆಗಬೇಕಿತ್ತು. ಬರೀ ಡ್ರಾಮಾ ಮಾಡ್ಕೊಂಡೆ ಇಷ್ಟು ದಿನ ಉಳ್ಕೊಂಡ್ರು. ಇನ್ನು ಮೋಕ್ಷಿತಾ ಕೂಡ ಹೇಳ್ಕೊಳ್ಳುವಂತ ಟಾಸ್ಕ್ ಮಾಡಿಲ್ಲ. ಐಶುಗಿಂತಲೂ ವೇಸ್ಟ್ ಅಂತ ಹೇಳಬಹುದು. ಎಲ್ಲಿ ಬೆಂಕಿ ಹಚ್ಕೋಬೇಕು ಅಲ್ಲಿ ಬೆಂಕಿ ಹಚ್ತಾರೆ, ಆಮೇಲೆ ನನಗೇನು ಗೊತ್ತಿಲ್ಲ ಅನ್ನೋ ಹಾಗೆ ನಾಟಕ ಮಾಡ್ತಾರೆ. ಮೋಕ್ಷಿತಾ ಸಿಕ್ಕಾಪಟ್ಟೆ ಟ್ಯಾಲೆಂಟ್ ಆಟ ಆಡ್ತಿದ್ದಾರೆ. ಆದ್ರೆ ಇದು ಬಹಳ ದಿನ ನಡೆಯಲ್ಲ ಅನ್ನೋದು ಇನ್ನೂ ಮೋಕ್ಷಿತಾಗೆ ಗೊತ್ತಾಗ್ಲಿಲ್ಲ. ಆತ್ಮೀಯರೇ, ishwarya ಔಟ್ ಆಗಿದ್ದು ಸರಿ ಇದೆಯಾ? ಆತ್ಮೀಯರೇ, ನಿಮ್ಮ ಪ್ರಕಾರ ಈ ವಾರ ಮನೆಯಿಂದ ಯಾರು ಹೊರ ಹೋಗಬೇಕಿತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.